ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಈ ಹನ್ನೆರಡು ಸಂಕೇತಗಳು ಕಂಡು ಬಂದರೆ ನಿಮ್ಮ ಮನೆಯಲ್ಲಿ ಸ್ವಯಂ ದೇವರು ಬಂದು ನೆಲೆಸಿದ್ದಾನೆ ಅಂತ ಅರ್ಥ. ಅದರಲ್ಲಿ ಮೊದಲನೆಯದು, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಮೂರು ಮೂವತ್ತರಿಂದ ಐದು ಮೂವತ್ತರ ಒಳಗೆ ನಿಮಗೆ ಎಚ್ಚರವಾದರೆ, ಇದು ಪ್ರತಿದಿನ ನಿರಂತರವಾಗಿ ನಡೆಯುತ್ತಿದ್ದರೆ ನಿಮ್ಮ ಮನೆಯಲ್ಲಿ ದೇವರು ಬಂದು ನೆಲೆಸಿದ್ದಾನೆ ಅಂತ ಅರ್ಥ. ಅದೇ ರೀತಿ ನಿಮಗೆ ಕನಸಿನಲ್ಲಿ ದೇವರು ಕಾಣಿಸಿದರೆ, ದೇವರಿಗೆ ಸಂಬಂಧಪಟ್ಟ ಫೋಟೋ, ವಿಗ್ರಹ ಕಾಣಿಸಿದರೆ, ಅಥವಾ ನೀವು ದೇವಸ್ಥಾನದಲ್ಲಿ ಹೋಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವ ಕನಸು ಬಿದ್ದರೆ ದೇವರು ನಿಮ್ಮ ಮನೆಯಲ್ಲಿ ಬಂದು ನೆಲೆಸಿದ್ದಾನೆ ಅಂತ ಅರ್ಥ. ಅಥವಾ ಬ್ರಹ್ಮ ಮುಹೂರ್ತದಲ್ಲಿ ನಿಮಗೆ ಯಾವುದೇ ಶಂಖನಾದ, ದೇವರ ಭಜನೆ ಕೇಳಿಸಿದರೆ ಅದು ದೇವರು ನಿಮ್ಮ ಮನೆಯಲ್ಲಿ ಬಂದು ನೆಲೆಸಿದರ ಸಂಕೇತವಾಗಿರುತ್ತದೆ. ಇನ್ನು ಎರಡನೇ ಸಂಕೇತ, ನೀವು ಸ್ನಾನ ಮಾಡುವಾಗ ಅಥವಾ ಸ್ನಾನ ಮಾಡಿದ ಬಳಿಕ ನಿಮಗೆ ವಿಶೇಷವಾದ ಸುವಾಸನೆ ನಿಮಗೆ ಮಾತ್ರ ಬಂದರೆ ಅರ್ಥ ಮಾಡಿಕೊಳ್ಳಿ, ದೇವರು ನಿಮ್ಮ ಪ್ರಾರ್ಥನೆಗೆ ಓಗೊಟ್ಟು ನಿಮ್ಮ ಮನೆಯಲ್ಲಿ ಬಂದು ನೆಲೆಸಿದ್ದಾನೆ ಅಂತ ಅರ್ಥ. ಈ ಸುವಾಸನೆ ಹೇಗಿರುತ್ತದೆ ಅಂದರೆ ಸಾಮಾನ್ಯವಾಗಿ ಯಾವುದೇ ಅಗರಬತ್ತಿಯಿಂದ, ದೀಪದಿಂದ, ಧೂಪದಿಂದ ಬರುವುದಿಲ್ಲ. ಆ ಪರಿಶುದ್ಧವಾದ ಸುವಾಸನೆ ಬರುತ್ತಿದ್ದ ಹಾಗೆ ನಿಮಗೆ ಮೊದಲ ಬಾರಿ ಇಂಥ ಸುವಾಸನೆ ಬರುತ್ತಿದೆ ಅಂತ ಅನಿಸುತ್ತದೆ. ಇದು ದೇವರ ಕೋಣೆ ಬಳಿ ಹೋಗುತ್ತಿದ್ದಂತೆಯೇ ಜಾಸ್ತಿ ಆಗುತ್ತಾ ಹೋಗುತ್ತೆ. ಇಂತಹ ವಿಶೇಷವಾದ ಸುವಾಸನೆ ನಿಮಗೆ ಮಾತ್ರ ಬಂದರೆ ಇದು ದೇವರು ನಿಮ್ಮ ಬಳಿ ಬರುವ ಸಂಕೇತವಾಗಿದೆ. ಮೂರನೇದಾಗಿ, ನಿಮ್ಮ ಮನೆ ಬಾಗಿಲಿಗೆ ಪದೇ ಪದೇ ಹಸು, ನಾಯಿ, ಬೆಕ್ಕು ಅಥವಾ ಸನ್ಯಾಸಿ ಅಥವಾ ಭಿಕ್ಷುಕ ಬರ್ತಾ ಇದ್ದರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ದೇವರು ನೆಲೆಸಿರುವ ಸಂಕೇತವಾಗಿದೆ. ಹಸು ಬಂದರೆ ಹಸುವಿನಲ್ಲಿ ಮುಕ್ಕೋಟಿ ದೇವತೆಗಳು ನೆಲೆಸಿರ್ತಾರೆ. ಸ್ವಯಂ ಕಾಮಧೇನು ನಿಮ್ಮ ಮನೆಗೆ ಬಂದಿದ್ದಾಳೆ ಅಂತ ಅರ್ಥ ಮಾಡಿಕೊಳ್ಳಬೇಕು. ಇನ್ನು ಶ್ವಾನ ಭೈರವನ ವಾಹನ, ಸನ್ಯಾಸಿ ಅಥವಾ ಭಿಕ್ಷುಕ ಬಂದರೆ ಸ್ವಯಂ ದೇವರು ಅವರ ರೂಪದಲ್ಲಿ ಬಂದಿದ್ದಾರೆ ಅಂತ ಅರ್ಥ ಮಾಡಿಕೊಳ್ಳಿ. ಇದು ಪದೇ ಪದೇ ನಡೆಯುತ್ತಿದ್ದರೆ ಖಂಡಿತವಾಗಿ ಇದು ಶುಭ ಸಂಕೇತವಾಗಿದೆ. ಹಾಗಾಗಿ ಅವರಿಗೆ ಆಹಾರ ಕೊಡದೆ ಕಳುಹಿಸಬಾರದು, ಏನಾದರೂ ತಿನ್ನಲು ಕೊಟ್ಟು ಕಳುಹಿಸಬೇಕು. ಇನ್ನು ನಾಲ್ಕನೇದಾಗಿ, ನೀವು ಹೆಚ್ಚು ಕೆಲಸ ಮಾಡಿಲ್ಲ ಅಂದ್ರೂ ಬೇರೆಯವರಿಗಿಂತ ಉತ್ತಮ ಫಲಿತಾಂಶ ಬರ್ತಾ ಇದ್ರೆ ಇದು ಖಂಡಿತವಾಗಿಯೂ ದೇವರ ಅನುಗ್ರಹ ನಿಮ್ಮ ಮೇಲೆ ಇರುವ ಸಂಕೇತವಾಗಿದೆ. ನೀವು ನಿಮ್ಮ ಕೋರಿಕೆಯನ್ನ ಈಡೇರಿಸಲು ದೇವರು ಅನುಗ್ರಹ ಮಾಡುತ್ತಿದ್ದಾನೆ ಅಂತ ಅರ್ಥ ಮಾಡಿಕೊಳ್ಳಬೇಕು. ಹಾಗಾಗಿ ನಿಮಗೆ ಸುಲಭವಾಗಿ ಹಣ ಬರ್ತಾ ಇದ್ರೆ, ಸಂಪಾದನೆ ಆಗ್ತಾ ಇದ್ರೆ ಅದನ್ನು ದುಂದು ವೆಚ್ಚ ಮಾಡದೆ ಉಳಿಸುವುದನ್ನು ಕಲಿಯಬೇಕು. ಇನ್ನು ಐದನೆಯದಾಗಿ, ನಿಮ್ಮ ಕನಸಿನಲ್ಲಿ ಗೂಬೆ ಕಾಣಿಸಿದರೆ ಇದು ಲಕ್ಷ್ಮಿ ನಿಮ್ಮ ಮನೆಯನ್ನ ಪ್ರವೇಶಿಸಿರುವ ಸಂಕೇತವಾಗಿದೆ. ಯಾಕಂದ್ರೆ ಗೂಬೆ ಮಹಾಲಕ್ಷ್ಮಿ ತಾಯಿಯ ವಾಹನವಾಗಿದೆ. ಗೂಬೆ ನಿಮ್ಮ ಕನಸಿನಲ್ಲಿ ಪದೇ ಪದೇ ಕಾಣಿಸುತ್ತಿದ್ದರೆ ಅಥವಾ ಹಗಲಿನ ಹೊತ್ತಿನಲ್ಲಿ ಕಾಣಿಸಿದರೆ ಅಥವಾ ರಾತ್ರಿ ಪದೇ ಪದೇ ಗೂಬೆ ಕೂಗಿದ ಶಬ್ದ ಕೇಳಿಸಿದರೆ ಇದು ಮಹಾಲಕ್ಷ್ಮಿ ತಾಯಿ ನಿಮ್ಮ ಮನೆಯನ್ನ ಪ್ರವೇಶ ಮಾಡಿರುವ ಸಂಕೇತವಾಗಿದೆ. ಇದು ಖಂಡಿತವಾಗಿಯೂ ಶುಭ ಸಂಕೇತ ಎನ್ನಬಹುದು.
ಇನ್ನು ಆರನೇದಾಗಿ, ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ ಬರ್ತಾ ಇದ್ರೆ, ನಷ್ಟ ಬರ್ತಾ ಇದ್ರು ಮುಂದೆ ಒಳ್ಳೆಯದಾಗುತ್ತೆ ಎನ್ನುವ ದೃಢ ವಿಶ್ವಾಸ, ನಂಬಿಕೆ ನಿಮ್ಮ ಮನಸ್ಸಿನಲ್ಲಿ ಬಂದರೆ ಅಥವಾ ದುಃಖದ ಸಮಯದಲ್ಲಿಯೂ ಕೂಡ ಮನಸ್ಸಿನಲ್ಲಿ ನೆಮ್ಮದಿ ಇದ್ದರೆ ಖಂಡಿತವಾಗಿಯೂ ಇದು ಭಗವಂತ ನಿಮ್ಮಲ್ಲಿ ನೆಲೆಸಿದ್ದಾನೆ ಎನ್ನುವ ಸೂಚನೆಯಾಗಿದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನ ಬದಲಾಗುತ್ತದೆ ಎನ್ನುವ ದೃಢವಾದ ಸಂಕೇತವಾಗಿದೆ. ಇನ್ನು ಏಳನೆಯದಾಗಿ, ಬೆಳಗ್ಗೆ ಎದ್ದ ಕೂಡಲೇ ಅಥವಾ ಮುಂಜಾನೆ ನಿಮಗೆ ಯಾರಾದರೂ ಕಸವನ್ನು ಗುಡಿಸುವ ದೃಶ್ಯ ಕಾಣಿಸಿದರೆ ಖಂಡಿತವಾಗಿಯೂ ಮಹಾಲಕ್ಷ್ಮೀ ತಾಯಿಯ ಅನುಗ್ರಹದ ಸಂಕೇತ. ಯಾಕಂದ್ರೆ ಯಾರ ಮನೆ ಮನಸ್ಸು ಶುದ್ಧವಾಗಿರುತ್ತದೆ, ಸ್ವಚ್ಛವಾಗಿರುತ್ತದೆ, ಅಲ್ಲಿ ಮಹಾಲಕ್ಷ್ಮೀ ತಾಯಿ ಬಂದು ನೆಲೆಸುತ್ತಾಳೆ. ಹಾಗಾಗಿ ನಿಮಗೆ ಪದೇ ಪದೇ ಯಾರಾದರೂ ಕಸಗುಡಿಸುವ ದೃಶ್ಯ ಕಣ್ಣಿಗೆ ಬಿದ್ದರೆ ಖಂಡಿತವಾಗಿಯೂ ಮಹಾಲಕ್ಷ್ಮೀ ತಾಯಿ ನಿಮ್ಮ ಬಳಿ ಬಂದಿದ್ದಾಳೆ ಎನ್ನುವ ಸೂಚನೆಯಾಗಿದೆ. ಇದು ನಿಮಗೆ ಶುಭ ಸಂಕೇತ ಎನ್ನಬಹುದು. ಎಂಟನೇ ಸಂಕೇತ ಏನೆಂದರೆ, ನಿಮಗೆ ಮುಂಜಾನೆ ಎದ್ದ ಕೂಡಲೇ ಅಥವಾ ಸಂಧ್ಯಾ ಸಮಯದಲ್ಲಿ ಶಂಖನಾದ ಕೇಳಿಸುತ್ತಿದ್ದರೆ ಖಂಡಿತವಾಗಿಯೂ ಭಗವಂತ ನಿಮ್ಮ ಬಳಿ ಬಂದಿದ್ದಾನೆ ಎನ್ನುವ ಸೂಚನೆಯಾಗಿದೆ. ಶಂಖನಾದ ಶುಭ ಸಂಕೇತ ಎಂದು ಎಲ್ಲ ಧಾರ್ಮಿಕ ಗ್ರಂಥದಲ್ಲಿ ವರ್ಣಿಸಲಾಗಿದೆ. ಹಾಗಾಗಿ ಶಂಖನಾದ ಪದೇ ಪದೇ ಕೇಳುತ್ತಿದ್ದರೆ ನಿಮಗೆ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ದೇವರು ಎಲ್ಲವನ್ನ ಅನುಗ್ರಹಿಸುತ್ತಾನೆ ಎನ್ನುವ ಶುಭ ಸೂಚನೆಯಾಗಿದೆ. ಇನ್ನು ಒಂಬತ್ತನೆಯದಾಗಿ, ನಿಮ್ಮ ಮನೆ ಬಳಿ ಅಥವಾ ನೀವು ಸಂಚರಿಸುವಾಗ ಪದೇ ಪದೇ ನೀಲಕಂಠ ಪಕ್ಷಿ ನಿಮಗೆ ಕಾಣಿಸಿದರೆ ಖಂಡಿತವಾಗಿಯೂ ಪರಮೇಶ್ವರನ ಶಿವನ ಅನುಗ್ರಹ ನಿಮಗೆ ಸಿಗುತ್ತಿದೆ ಅಂತ ಅರ್ಥ ಮಾಡಿಕೊಳ್ಳಬೇಕು. ಹಾಗಾಗಿ ನೀಲಕಂಠ ಪಕ್ಷಿ ಕಾಣಿಸಿದರೆ ಇದು ಸಾಮಾನ್ಯ ಅಂದುಕೊಳ್ಳಬೇಡಿ. ಇದು ಪ್ರತಿದಿನ ಕಾಣಿಸಿದರೆ ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಶುಭ ಘಟನೆ ಸಂಭವಿಸುವ ಸಂಕೇತವಾಗಿದೆ. ಇನ್ನು ಹತ್ತನೇದಾಗಿ, ನಿಮ್ಮ ಮನೆಯಲ್ಲಿ ಅಥವಾ ಅಂಗಳದಲ್ಲಿ ಯಾವುದೇ ಹಕ್ಕಿ ಗೂಡು ಕಟ್ಟಿದರೆ ಖಂಡಿತವಾಗಿಯೂ ಶುಭ ಸಂಕೇತವಾಗಿದೆ. ನಿಮ್ಮ ಜೀವನದಲ್ಲಿ ಅನೇಕ ದಿನಗಳಿಂದ ಅನುಭವಿಸಿದ ಕಷ್ಟ ನಷ್ಟ ದೂರವಾಗಿ ಬಯಸಿದ ಸುಖಮಯ ಜೀವನ ಮುಂದಿನ ದಿನಗಳಲ್ಲಿ ಬರ್ತಾ ಇದೆ ಎನ್ನುವ ಸೂಚನೆಯಾಗಿದೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಯಾವುದೇ ಹಕ್ಕಿ ಗೂಡು ಕಟ್ಟಿದರೆ ಅದನ್ನು ಹಾಳು ಮಾಡದೆ ಅವುಗಳಿಗೆ ತಿನ್ನಲು ಆಹಾರ ಮತ್ತು ನೀರನ್ನು ಕೊಟ್ಟರೆ ನಿಮ್ಮ ಜೀವನ ಬದಲಾಗಿ ಹೋಗುತ್ತದೆ. ಇನ್ನು ಹನ್ನೊಂದನೆಯ ಸಂಕೇತ, ನಿಮಗೆ ಪೂಜೆ ಮಾಡುವಾಗ ಅಥವಾ ದೇವರನ್ನ ಸ್ಮರಿಸಿಕೊಳ್ಳುವಾಗ ಕಣ್ಣಲ್ಲಿ ನೀರು ಬರ್ತಾ ಇದ್ರೆ, ಮನಸ್ಸಿನಲ್ಲಿ ಅಳಬೇಕು ಅನಿಸಿದರೆ ಖಂಡಿತವಾಗಿಯೂ ದೇವರು ನಿಮ್ಮ ಹೃದಯದಲ್ಲಿ ನೆಲೆಸಿದ್ದಾನೆ ಅಂತ ಅರ್ಥ. ಯಾರ ಹೃದಯದಲ್ಲಿ ದೇವರು ನೆಲೆಸಿದ್ದಾನೆ ಅವರಿಗೆ ಮಾತ್ರ ದೇವರ ನಾಮಸ್ಮರಣೆ ಮಾಡುವಾಗ, ಪೂಜೆ ಮಾಡುವಾಗ, ದೇವರ ಭಜನೆ ಮಾಡುವಾಗ ಕಣ್ಣಲ್ಲಿ ನೀರು ಬರುತ್ತದೆ. ಅದೇ ರೀತಿ ನಿಮ್ಮ ಮನೆಯಲ್ಲಿ ಯಾವುದೇ ಅಗರಬತ್ತಿ ಹಚ್ಚದೆ, ಸುಗಂಧ ದ್ರವ್ಯ ಸಿಂಪಡಿಸದೆ ಮನೆಯಲ್ಲಿ ಸುಗಂಧ ದ್ರವ್ಯದ ಪರಿಮಳ ಬರ್ತಾ ಇದ್ದರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ದೇವರು ನೆಲೆಸಿದ್ದಾನೆ ಅಂತ ಅರ್ಥ ಮಾಡಿಕೊಳ್ಳಬೇಕು. ಇನ್ನು ಹನ್ನೆರಡನೆಯದು, ನಿಮ್ಮ ಮನೆಗೆ ಪದೇ ಪದೇ ಒಂಟಿ ಕೋತಿ ಬರ್ತಾ ಇದ್ರೆ ಇದು ಆಂಜನೇಯ ಸ್ವಾಮಿಯ ಅನುಗ್ರಹ ಅಂತ ತಿಳಿದುಕೊಳ್ಳಬೇಕು. ಯಾಕಂದ್ರೆ ಕೋತಿಗಳು ಆಂಜನೇಯ ಸ್ವಾಮಿಯ ಅಂಶವಾಗಿದೆ. ಹಾಗಾಗಿ ಕೋತಿಗಳು ನಿಮ್ಮ ಮನೆಯಲ್ಲಿ ಪದೇ ಪದೇ ಬರ್ತಾ ಇದ್ರೆ, ಅದರಲ್ಲಿಯೂ ಮುಖ್ಯವಾಗಿ ಒಂಟಿ ಕೋತಿ ನಿಮ್ಮ ಮನೆಗೆ ಬಂದರೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ, ಮುಂದಿನ ಜೀವನದಲ್ಲಿ ಅನಿರೀಕ್ಷಿತವಾಗಿ ನಿಮ್ಮ ಕಷ್ಟಗಳು ಕರಗಿ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗುತ್ತೆ ಎನ್ನುವ ಸೂಚನೆ ಇದಾಗಿದೆ. ಇನ್ನು ಹದಿಮೂರನೆಯದು, ನೀವು ಮುಂಜಾನೆ ಅಥವಾ ಸಂಧ್ಯಾ ಸಮಯದಲ್ಲಿ ಪೂಜೆ ಮಾಡುತ್ತಿರುವಾಗ ಯಾರಾದರೂ ಅತಿಥಿಗಳು ಬಂದರೆ ಖಂಡಿತವಾಗಿಯೂ ನಿಮಗೆ ಇದು ಶುಭ ಸಂಕೇತವಾಗಿದೆ. ಇದು ನಿಮ್ಮ ಪೂಜೆ ದೇವರಿಗೆ ತಲುಪಿದೆ ಅಂತ ಅರ್ಥ ಮಾಡಿಕೊಳ್ಳಬೇಕು. ಅದೇ ರೀತಿ ನೀವು ಪೂಜೆ ಮಾಡುವಾಗ ದೇವರ ಫೋಟೋ ಮೇಲಿಂದ ಪುಷ್ಪ ಜಾರಿ ಕೆಳಗೆ ಬಿದ್ದರೆ ಖಂಡಿತವಾಗಿಯೂ ನಿಮ್ಮ ಪ್ರಾರ್ಥನೆ, ಕಣ್ಣೀರು ದೇವರಿಗೆ ಗೋಚರವಾಗಿದೆ ಅಂತ ಅರ್ಥ ಮಾಡಿಕೊಳ್ಳಬೇಕು. ಜೊತೆಗೆ ತುಂಬ ದಿನಗಳಿಂದ ಕಾಡುತ್ತಿದ್ದ ನಿಮ್ಮ ಸಮಸ್ಯೆ, ಕಷ್ಟ ಮುಗಿದು ಮುಂದಿನ ದಿನಗಳಲ್ಲಿ ನೀವು ನಂಬಿದ ದೇವರು ನಿಮ್ಮ ಕಷ್ಟವನ್ನು ಪರಿಹರಿಸಿ ನಿಮಗೆ ಒಳ್ಳೆಯದನ್ನು ಮಾಡುತ್ತಾನೆ ಎನ್ನುವ ಸಂಕೇತವಾಗಿದೆ. ವೀಕ್ಷಕರೇ, ಈ ವಿಡಿಯೋದಲ್ಲಿ ತಿಳಿಸಿದ ಇಷ್ಟು ಸಂಕೇತಗಳಲ್ಲಿ ಯಾವ ಸಂಕೇತ ನಿಮಗೆ ಈಗಾಗಲೇ ಗೋಚರಿಸುತ್ತಿದೆ? ಕಾಮೆಂಟ್ನಲ್ಲಿ ಕಾಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಆದಷ್ಟು ಶೇರ್ ಮಾಡಿ ತಿಳಿಸಿ, ಖಂಡಿತವಾಗಿಯೂ ಅವರಿಗೆ ಇಷ್ಟವಾಗುತ್ತದೆ. ಇದೇ ರೀತಿಯ ಉಪಯುಕ್ತ ಮಾಹಿತಿಯನ್ನು ನಿರಂತರವಾಗಿ ಅಪ್ಲೋಡ್ ಮಾಡ್ತೀವಿ, ಅದು ಮಿಸ್ ಆಗಬಾರ್ದಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.